ಹದಿನೆಂಟನೆಯ ತಾರೀಕು ಭಾನುವಾರ ದಿವಸ ಬೆಳಗ್ಗೆ ಎರಡು ಗಂಟೆ ಎರಡು ನಿಮಿಷಕ್ಕೆ ಭವ್ಯ ನಾಗರಾಜ್ ಅನ್ನುವಂಥ ಮಹಿಳೆಯ ಮಹಿಳೆ ಇಲ್ಲಿ ಡೆಲಿವರಿ ಮಾಡಿಸ್ಬೇಕು ಅಂತ ಕೇಳ್ಕೊಂಡು ಬಂದಿರ್ತಾರೆ. ಹಾಗೆಯೇ ಈ ಸರ್ಕಾರಿ ಹೆರಿಗೆ ಆಸ್ಪತ್ರೆ ಆಗಿರುವಂಥ ಲೇಡಿಗೋಷನ್ ಆಸ್ಪತ್ರೆಯಲ್ಲಿ ಅವರನ್ನು ದಾಖಲು ಮಾಡಿಕೊಂಡು ಅವರಿಗೆ ಬೇಕಾದಂತಹ ಆ ವ್ಯವಸ್ಥೆಗಳು, ಆರೈಕೆಗಳು ಏನು ಬೇಕೋ ಅದನ್ನು ಮಾಡಿಕೊಂಡು ಬಂದಿತ್ತು. ಮುಂಜಾನೆ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಸಹಜ ಹೆರಿಗೆಯನ್ನು ಆಗಿದೆ. ಸಹಜ ಹೆರಿಗೆ ಅನ್ನುವಂಥದ್ದಕ್ಕಿಂತಲೂ ಜೊತೆಯಲ್ಲಿ ಆ ಮಗು ಮಗುವಿನ ಅಳು ಇತ್ತು. ಆಗಲೂ ಮಗುವಿನ ಸ್ಥಿತಿಗತಿ ನಿರ್ಧರಿಸಬೇಕಾದ್ರೆ ಮಗುವಿನ ಉಸಿರಾಟದ ವ್ಯವಸ್ಥೆಯನ್ನು ಕೂಡ ನಿರ್ಧರಿಸಬೇಕಾದ ಅವಶ್ಯಕತೆ ಇದೆ. ಅಳು ಇದ್ದರೂ ಕೂಡ ಆ ಉಸಿರಾಟದ ವ್ಯವಸ್ಥೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಂಡು ಬಂದದ್ರಿಂದ ತಕ್ಷಣಕ್ಕೆ ಆ ಮಗುವಿನ ಸಂಬಂಧಿತವಾದಂಥ ಡಾಕ್ಟರ್ಸ್, ಮಕ್ಕಳ ತಜ್ಞರು ಅದಕ್ಕೆ ಸ್ಪಂದನೆಯನ್ನು ಕೊಡ್ತಾರೆ. ಯಾಕಂದರೆ ಹೆರಿಗೆ ಕೊನೆಯಲ್ಲಿ ಮಕ್ಕಳ ಡಾಕ್ಟ್ರು ಕೂಡ ಇರ್ತಾರೆ. ತಕ್ಷಣಕ್ಕೆ ಅವರು ಮಗುವಿನ ಆರೈಕೆಯ ಬಗ್ಗೆ ಆಸ್ಥೆಯನ್ನು ವಹಿಸಿ ನಮ್ಮ ನವಜಾತ ಶಿಶು ತೀವ್ರ ನಿಗಾ ಘಟಕಕ್ಕೆ ಮಗುವನ್ನು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಒಂದು ಪಾಯಿಂಟನ್ನು ಅರ್ಥ ಮಾಡ್ಕೊಳ್ಬೇಕೇನಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ತಾಯಿಗೆ ಮಗುವನ್ನು ತೋರಿಸ್ತೇವೆ, ಮಗುವನ್ನು ತೋರಿಸಿದ್ದೇವೆ, ಮಗುವಿನ ಸೆಕ್ಸಿನ ಬಗ್ಗೆ ಕೂಡ ನಿರ್ಧಾರವನ್ನು ಅವಳು ತಾಯಿ ಮಾಡಬೇಕು ಅನ್ನುವಂಥ ಉದ್ದೇಶ. ಆದರೆ ಒಂದು ವ್ಯವಸ್ಥೆಯಿಂದ ಹೊರಗೆ ಬಂದು ತಕ್ಷಣಕ್ಕೆ ಕೊಡಬೇಕಾದಂಥ ಆರೈಕೆ ಏನಿದೆ ಆ ಆರೈಕೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಭಾಳಷ್ಟು ಸಮಯವನ್ನು ವೇಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಆ ಕಾರಣಕ್ಕಾಗಿ ನವಜಾತ ಶಿಶು ತೀವ್ರ ನಿಗಾ ಘಟಕಕ್ಕೆ ಶಿಫ್ಟ್ ಆಗುತ್ತೆ ಮಗು. ಆ ನವಜಾತ ಶಿಶು ತೀವ್ರ ನಿಗಾ ಘಟಕದಲ್ಲಿ ನಿರ್ಧಾರ ಮಾಡಿದಂಥ ತಜ್ಞರುಗಳು ಮಗುವಿಗೆ ಯಾವ ರೀತಿಯ ಆಕ್ಸಿಜನ್ ಕೊಡಬೇಕು, ಕೃತಕ ಉಸಿರಾಟದ ವ್ಯವಸ್ಥೆ ಮಾಡಬೇಕು ಅನ್ನೋದು ನಿರ್ಧರಿಸಿ ಸಿ ಪ್ಯಾಪ್ ಅನ್ನುವಂತಹ ಉಪಕರಣದ ಮೂಲಕ ಮಗುವಿಗೆ ಉಸಿರಾಟದ ವ್ಯವಸ್ಥೆಯನ್ನು ಸರಿಪಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಳ್ತಾರೆ. ಇಲ್ಲಿ ಇನ್ನೊಂದು ಪಾಯಿಂಟ್ ಏನಂತಂದರೆ, ಮಗುವಿನ ಮುಖಕ್ಕೆ ಅಥವಾ ಮೂಗಿಗೆ ಹೊಂದಾಣಿಕೆ ಆಗುವಾಗೆ ಒಂದು ಮಾಸ್ಕನ್ನು ಇಟ್ಟುಕೊಂಡು ಮಗುವಿಗೆ ಯಾವುದೇ ಟ್ಯೂಬನ್ನು ಹಾಕದೆ ಮಾಡುವಂಥ ವ್ಯವಸ್ಥೆ ಸಿ ಪ್ಯಾಪ್ ವ್ಯವಸ್ಥೆ, ಒಂದು ವೆಂಟಿಲೇಟರ್ನ ಕೆಳಗಿನ ಬ ಒಂದು ಭಾಗ ಅಷ್ಟೇ. ಅಲ್ಲಿ ವ್ಯವಸ್ಥೆಯನ್ನು ಹದಿನೆಂಟನೇ ತಾರೀಕಿಗೆ ಮಗುವಿನ ಡೆಲಿವರಿ ಆದ ಕೂಡಲೇ ಮಾಡಿದಂಥ ಆ ವ್ಯವಸ್ಥೆಯ ಜೊತೆಯಲ್ಲಿ ಮಗುವಿನ ಡಾಕ್ಟ್ರುಗಳು ಮಗುವಿನ ಉಸಿರಾಟವನ್ನು ಸರಿ ಮಾಡುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಆಸ್ಥೆಯನ್ನು ವಹಿಸ್ತಾರೆ ವಿನಃ ಮಗುವನ್ನು ಸಂಪೂರ್ಣವಾದಂಥ ಪರೀಕ್ಷೆ ಆ ನಂತರ ಮಗು ಒಂದು ಹಂತಕ್ಕೆ ಬಂದ ಮೇಲೆ ಮಾಡುವಂಥದ್ದು ಇದು ಕ್ರಮ. ಈ ಸಂದರ್ಭದಲ್ಲಿ ಮಗುವನ್ನು ಮಗು ಕಣ್ಣು ತೆರೆದಿರ್ತದೆ ಅಥವಾ ಮಗು ಕಣ್ಣು ಮುಚ್ಚಿರ್ತದೆ ಅನ್ನುವಂಥದ್ದು ಇದು ಸಾಮಾನ್ಯ ಜ್ಞಾನ. ಯಾಕಂತಂದರೆ ಹೆಚ್ಚಿನ ಸಂದರ್ಭಗಳಲ್ಲಿ ಮಗು ಕಣ್ಣು ಮುಚ್ಚಿಕೊಂಡೇ ಇರುತ್ತೆ. ಹೀಗೆ ಮರುದಿವಸ ಹತ್ತೊಂಬತ್ತನೇ ತಾರೀಕಿಗೆ ಮಗುವಿನ ಪರೀಕ್ಷೆಯನ್ನು ಮಾಡ್ತಾ ಬಂದಂಥದ್ರಲ್ಲಿ ಮಗುವಿನೆಲ್ಲ ಉಸಿರಾಟದ ವ್ಯವಸ್ಥೆಯಲ್ಲಿ ಇಂಪ್ರೂವ್ಮೆಂಟ್ಗಳು ಕಾಣಲಿಕ್ಕೆ ಸಿಗುತ್ತೆ. ಆ ರಾತ್ರಿ ಹತ್ತೊಂಬತ್ತನೇ ತಾರೀಕಿಗೆ ರಾತ್ರಿ ಉಸಿರಾಟದ ತೊಂದರೆ ಅನ್ನುವಂಥದ್ದು ಒಂದು ತಹಬಂದಿಗೆ ಬಂದ ಮೇಲೆ ಉಳಿದ ನ್ಯೂನ್ಯತೆಗಳೇನಾದರೂ ಇದೆಯಾ ಅನ್ನುವಂಥದ್ದನ್ನು ಪರೀಕ್ಷೆ ಮಾಡುವಂಥದ್ದು ಕ್ರಮವಾಗಿ ಇಟ್ಟುಕೊಂಡಂಥ ನಮ್ಮ ತಜ್ಞರುಗಳು ನೋಡಿದಾಗ ರಾತ್ರಿ ಹೊತ್ತಿನಲ್ಲಿ ಅವರು ಪರೀಕ್ಷೆ ಮಾಡಿದಾಗ ಈ ಕಣ್ಣು ಗುಡ್ಡೆ ಒಂದು ಕಡೆಯಲ್ಲಿ ಒಳಗೆ ಹೋಗಿರುವಂಥದ್ದು ಅಥವಾ ಆ ಜಾಗದಲ್ಲಿ ಒಂದು ಇಂಡೆಂಟೇಷನ್ ಅಂತ ನಾವೇನು ಹೇಳ್ತೇವೆ ಅದು ಕಾಣಲಿಕ್ಕೆ ಸಿಗುತ್ತೆ. ಆಗಲೂ ಕೂಡ ತಕ್ಷಣಕ್ಕೆ ಅಲ್ಲಿ ಇದೆ ಇಲ್ಲ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಅದರ ನಂತರದ ಸ್ಪೆಷಾಲಿಟಿ ಆಗಿರುವಂತಹ ಕಣ್ಣಿನ ತಜ್ಞರನ್ನು ಅವರ ಅಭಿಪ್ರಾಯವನ್ನು ಪಡೆದುಕೊಳ್ಬೇಕಾದದ್ದು ಬಹಳ ಅತ್ಯವಶ್ಯಕ. ಆ ಕಾರಣವನ್ನು ಮುಂದೊಡ್ಡಿ ಮರುದಿವಸ ಬೆಳಗ್ಗೆ ಅಂದರೆ ಮಂಗಳವಾರ ದಿವಸ ಬೆಳಗ್ಗೆ ಸಂಬಂಧಪಟ್ಟ ಡಾಕ್ಟ್ರುಗಳು ಸಂಬಂಧಿತ ತಾಯಿಯನ್ನು ಅಥವಾ ಅವರ ಸಂಬಂಧಿಕರನ್ನು ಕರೆದು ಮಾತಾಡ್ತಾರೆ. ಮಾತಾಡಿ ಕಣ್ಣಿನ ಸಮಸ್ಯೆಗಳು ಇದ್ದಾಗೆ ಕಂಡು ಬರ್ತಾ ಇದೆ, ಅದನ್ನು ಪರೀಕ್ಷೆ ಮಾಡೋದಕ್ಕೆ ನಮ್ಮ ವೆನ್ಲಾಕ್ ಆಸ್ಪತ್ರೆಯಿಂದ ವೈದ್ಯರುಗಳನ್ನು ಕರೆಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಅಂತ ಹೇಳಿಕೊಂಡು ಅವರಿಗೆ ಹೇಳಿದ ತಕ್ಷಣ ಸ್ವಲ್ಪ ಗಲಿಬಿಲಿ ಆಗ್ತಾರೆ. ಆದರೂ ಕೂಡ ಸಾಯಂಕಾಲದ ಹೊತ್ತಿಗೆ ನಮ್ಮ ತಜ್ಞರುಗಳು ಬಂದು ವೆನ್ಲಾಕ್ ಆಸ್ಪತ್ರೆಯಿಂದ ಆ ಪರೀಕ್ಷೆಯನ್ನು ಮಾಡ್ತಾರೆ. ಆ ಅಲ್ಟ್ರಾಸೌಂಡ್ ಪರೀಕ್ಷೆಯನ್ನು ಕೂಡ ನೆರವೇರಿಸಿಕೊಡ್ತಾರೆ. ಕಣ್ಣಿನ ಅಲ್ಟ್ರಾಸೌಂಡ್ ಪರೀಕ್ಷೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಕಂಡು ಬಂದದ್ದು ಏನಂತಂದರೆ, ಒಂದು ಕಣ್ಣು ಗುಡ್ಡೆ ಅಲ್ಲಿ ಹುಟ್ಟಿನಿಂದಲೇ ಇಲ್ಲ ಅನ್ನುವಂಥದ್ದು ಅಲ್ಲಿ ಸಾಬೀತಾಗುತ್ತೆ. ಅದನ್ನು ಪಾರ್ಟಿಗೆ ಹೇಳಿದಾಗ ಅಥವಾ ಸಂಬಂಧಿತರಿಗೆ ಹೇಳಿದಾಗ ಬಹಳಷ್ಟು ಒಂದು ವ್ಯಗ್ರರಾಗ್ತಾರೆ ಅವರು. ಇದನ್ನು ಸರಿಯಾದ ಸಮಯದಲ್ಲಿ ಹೇಳಲಿಲ್ಲ ಅನ್ನುವಂಥ ಒಂದು ಆರೋಪವನ್ನು ಈ ಆಸ್ಪತ್ರೆ ಮೇಲೆ ಹೊರಿಸ್ತಾರೆ. ಆದರೆ ನಾನು ಇದುವರೆಗೆ ಹೇಳಿಕೊಂಡು ಬಂದಿರುವಂಥದ್ದು ಅದು ತಜ್ಞರುಗಳು ಮಾಡಬೇಕಾದಂಥ ಕ್ರಮ. ಯಾಕಂತ ಹೇಳಿದರೆ ಮಗುವಿನ ಆರೋಗ್ಯದ ಸ್ಥಿತಿಯಿಂದ, ಮಗುವನ್ನು ಬದುಕುಳಿಸುವಂಥ ನಿಟ್ಟಿನಿಂದ ನಮ್ಮ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡ್ತಾ ಮಗುವಿಗೆ ಕೃತಕ ಉಸಿರಾಟದ ವ್ಯವಸ್ಥೆಯನ್ನು ಮಾಡೋದ್ರ ಜೊತೆಯಲ್ಲಿ ಲೈಫ್ ಸಪೋರ್ಟಿಂಗ್ ಔಷಧಿಗಳೇನಿದೆ ಅದನ್ನು ನಾವು ಮಾಡುವಂಥ ಕ್ರಮದಲ್ಲೇ ಮಾಡಿದ್ದೇವೆ ಅನ್ನುವಂಥದ್ದನ್ನು ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಮಗುವಿಗೆ ಮಗುವಿನ ಬಗ್ಗೆ ಸರಿಯಾದಂಥ ಸಮಯದಲ್ಲಿ ಹೇಳಲಿಲ್ಲ ಅನ್ನುವಂಥದ್ದಕ್ಕೆ ಇಲ್ಲಿ ನಾವು ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಆ ನವಜಾತ ಶಿಶು ತೀವ್ರ ನಿಗಾ ಘಟಕದಲ್ಲಿ ಪ್ರವೇಶ ನಿರ್ಬಂಧಿತ ಆಗಿದ್ದರೂ ಕೂಡ ಭಾವನಾತ್ಮಕವಾದಂಥ ನೆಲೆಯಲ್ಲಿ ತಾಯಿ ತನ್ನ ಮಗುವನ್ನು ನೋಡದೆ ಭಾವನಾತ್ಮಕ ಕುಗ್ಗಿ ಹೋಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ, ಎರಡನೇದಾಗಿ ಮಗುವಿನ ಸ್ಥಿತಿಗತಿಯನ್ನು ಆಗಿಂದಾಗೆ ಅವಳು ಅರಿತುಕೊಳ್ಬೇಕು ಅನ್ನೋ ರೀತಿಯಲ್ಲಿ ಒಂದು ಪ್ರತಿ ದಿವಸ ಬೆಳಗ್ಗೆ ಆಪ್ತ ಸಮಾಲೋಚನೆಯನ್ನು ನಮ್ಮ ತಜ್ಞ ವೈದ್ಯರುಗಳನ್ನು ಮಾಡಿಸ್ತಾ ಬಂದಿದ್ದೇವೆ. ಅದು ಈ ಪರ್ಟಿಕ್ಯುಲರ್ ಕೇಸಿಗೆ ಸಂಬಂಧಪಟ್ಟ ಹಾಗೆ ಭವ್ಯ ಅವರಿಗೆ ಕೂಡ ಆಪ್ತ ಸಮಾಲೋಚನೆ ನಮ್ಮ ತಜ್ಞ ವೈದ್ಯರುಗಳನ್ನು ನಡೆದಿದೆ. ಅದರ ಜೊತೆಯಲ್ಲಿ ಭವ್ಯ ಅವರನ್ನೇ ಎಲ್ಲ ಏಸೆಪ್ಟಿಕ್ ಪ್ರಿಕಾಷನ್ಸ್ ಅಂತ ನಾವೇನು ಹೇಳ್ತೇವೆ ಅದನ್ನು ತೆಗೆದುಕೊಂಡು ಉಳಿದ ಮಕ್ಕಳಿಗೂ ತೊಂದರೆ ಆಗಬಾರ್ದು ಅನ್ನುವಂಥ ರೀತಿಯಲ್ಲಿ ಈ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಅವರನ್ನೇ ಖುದ್ದಾಗಿ ಕರೆದುಕೊಂಡು ಹೋಗಿ ಆ ಮಗುವನ್ನು ತೋರಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಈ ಸರ್ಕಾರಿ ಲೇಡಿಗೋಷನ್ ಆಸ್ಪತ್ರೆಯಲ್ಲಿ ಮಾಡಿಕೊಂಡು ಬಂದಿದ್ದೇವೆ. ಇನ್ನು ಮೂರನೇದಾಗಿ, ಈ ಆಸ್ಪತ್ರೆಯಲ್ಲಿ ಡೆಲಿವರಿ ಆಗುವಂಥ ಕೇಸುಗಳು ಬೇರೆ ಯಾವುದೇ ಸಂದರ್ಭದಲ್ಲಿ ಇದ್ದರೂ ಕೂಡ ಆ ಮಗುವಿನ ಡೆಲಿವರಿ ಸಹಜ ಸ್ಥಿತಿಯಲ್ಲಿ ಆದರೆ ತಕ್ಷಣಕ್ಕೆ ಮಗುವಿನ ಫೋಟೋ, ಮಗುವನ್ನು ನೇಕೆಡಾಗಿ ತಾಯಿಯ ಪಕ್ಕದಲ್ಲಿ, ತಾಯಿಯ ಮುಖದ ಪಕ್ಕದಲ್ಲಿ ಮಲಗಿಸಿ ಆ ತಾಯಿದ್ದು ಮತ್ತು ಮಗುವಿನ ಫೋಟೋ ಬರುವುದರ ಜೊತೆಯಲ್ಲಿ ಮಗುವಿನ ಕೈಗೆ ಕಟ್ಟಿದಂತಹ ಟ್ಯಾಗ್ ಏನಿದೆ ಅದರಲ್ಲಿ ಮಗುವಿನ ಸಂಪೂರ್ಣ ಡೀಟೇಲ್ಸ್ ಇದೆ. ಮಗುವಿನ ಪೇರೆಂಟ್ಸ್ ಯಾರು, ಮಗುವಿನ ಸೆಕ್ಸ್ ಏನು, ಮಗುವಿನ ಹೆರಿಗೆ ಆದಂಥ ಟೈಮ್ ಏನು, ಎಲ್ಲವೂ ಕೂಡ ಅದರಲ್ಲಿ ನಮೂದಾಗಿರುತ್ತೆ. ಅದರ ಜೊತೆಯಲ್ಲಿ ಕೇಸ್ ಶೀಟನ್ನು ಇಟ್ಟುಕೊಂಡು ನಾವು ಫೋಟೋವನ್ನು ತೆಗೆದು ಅಪ್ಲೋಡ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಇದು ಸಹಜವಾಗಿ ಯಾವುದೇ ಮಗುವಿಗೆ ತೊಂದರೆ ಇಲ್ಲದಂಥ ಕೇಸುಗಳಲ್ಲಿ. ಆದರೆ ಏನಾದರೂ ತೊಂದರೆ ಇದ್ದರೆ ಏನು ಮಾಡ್ತೇವೆ ಅಂದರೆ, ಎನ್ I ಸಿಗೆ ಶಿಫ್ಟ್ ಆದಾಗ ಅಥವಾ ನವಜಾತ ಶಿಶು ತೀವ್ರ ನಿಗಾಟಿಗೆ ಶಿಫ್ಟ್ ಆದಾಗ ಅಲ್ಲಿ ಕೂಡ ಅದೇ ಟ್ಯಾಗ್, ಅದೇ ಫೋಟೋ, ಆಮೇಲೆ ಅದೇ ಕೆ ಶೀಟು ಇಟ್ಟುಕೊಂಡು ಫೋಟೋವನ್ನು ತೆಗೆದು ನಮ್ಮ ಸಿಸ್ಟಮಲ್ಲಿ ಅಪ್ಲೋಡ್ ಮಾಡಿರ್ತೇವೆ. ಅದು ಕೂಡ ಇದೆ. ಅದೇ ಅದಲ್ಲದೆ ಮಗುವನ್ನು ಡೆಲಿವರಿ ರೂಮಿನಿಂದ ಹೊರಗಡೆ ಕರ್ಕೊಂಡು ಬಂದಾಗ, ಆಮೇಲೆ ಅಲ್ಲಿಂದ ಎನ್ I ಸಿಗೆ ಹೋದಾಗ ಅದೇ ಮಗುವನ್ನು ಅಲ್ಲಿಗೆ ಎನ್ I ಸಿಗೆ ಕರ್ಕೊಂಡು ಹೋಗಿದ್ದೇವೆ ಅನ್ನುವಂಥದ್ದು ಸಿ ಸಿ ಟಿ ವಿ ಫೂಟೇಜ್ಗಳನ್ನು ನಾವು ಆಧರಿಸಿಕೊಂಡು ನಾವು ಅದನ್ನು ಹೇಳೋದಕ್ಕೆ ಸಾಧ್ಯ ಇದೆ. ಈ ಕೇಸುಗಳಲ್ಲಿ ಕೂಡ ಆ ಅದೇ ಮಗುವನ್ನು ಭವ್ಯ ನಾಗರಾಜ್ ಅನ್ನುವಂಥ ಆ ಮಹಿಳೆ ಹೆತ್ತಂಥದ್ದೇ ಮಗುವನ್ನು ಉನ್ನತ ಚಿಕಿತ್ಸೆಗಾಗಿ ಥರ್ಡ್ ಫ್ಲೋರ್ನಲ್ಲಿರುವಂಥ ಎನ್ I ಸಿಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಚಿಕಿತ್ಸೆ ಕೊಟ್ಟಿರೋದಕ್ಕೆ ನಮ್ಮಲ್ಲಿ ಎಲ್ಲ ಸಾಕ್ಷ್ಯಾಧಾರಗಳು ಇದೆ. ಆ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡುವಂಥ ಏನಂದರೆ, ಆ ಮಗುವಿನ ಹಿತದೃಷ್ಟಿಯಿಂದ ಯಾವುದೇ ರೀತಿ ನಮ್ಮ ವೃತ್ತಿ ಧರ್ಮಕ್ಕೆ ಅಪಚಾರ ಆಗದಂಥ ರೀತಿಯಲ್ಲಿ, ಸರ್ಕಾರದ ಈ ವ್ಯವಸ್ಥೆಯಲ್ಲಿ ಸರ್ಕಾರದ ಗೌರವಕ್ಕೆ ಧಕ್ಕೆ ಬರದಂಥ ರೀತಿಯಲ್ಲಿ ನಮ್ಮ ಈ ಆಸ್ಪತ್ರೆಯ ಸರ್ವ ಸಿಬ್ಬಂದಿಗಳು ಕೆಲಸ ಮಾಡಿದರೆ ಯಾವುದೇ ರೀತಿಯಲ್ಲಿ ಆ ಒಂದು ಭವ್ಯ ಅನ್ನುವಂಥ ಮಹಿಳೆ ಕೊಟ್ಟಿರುವಂಥ ದೂರು ಅದು ನಿರಾಧಾರವಾದಂಥ ದೂರು ಅನ್ನೋದರ ಜೊತೆಯಲ್ಲಿ ಒಂದು ಭಿನ್ನಹವನ್ನು ತಮ್ಮೆಲ್ಲರಲ್ಲಿ ಮಾಡೋದಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ಸರ್ಕಾರಿ ಲೇಡಿಗೋಷನ್ ಆಸ್ಪತ್ರೆ ಅನ್ನುವಂಥದ್ದು ಹೆರಿಗೆಯ ಒಂದು ವ್ಯವಸ್ಥೆಯಲ್ಲಿ ಇಡೀ ಒಂದು ದೇಶದಲ್ಲಿ ಒಂದು ಅತ್ಯುನ್ನತವಾದಂಥ ಸ್ಥಾನವನ್ನು ಪಡೆದಿದೆ. ಆ ಮೂಲಕ ಅದೆಷ್ಟೋ ಜನ ನೊಂದವರಿಗೆ ಅಥವಾ ಅಪೇಕ್ಷೆ ಮಾಡಿಕೊಂಡು ಬಂದಂಥ ಫಲಾನುಭವಿಗಳಿಗೆ ಒಳ್ಳೆಯ ಸೇವೆಯನ್ನು ಕೊಡ್ತಾ ಬಂದಿರುವಂಥ ಈ ಸಂಸ್ಥೆ, ಸರ್ಕಾರಿ ಸ್ವಾಮ್ಯದ ಈ ಸಂಸ್ಥೆಗೆ, ಇಷ್ಟೊಂದು ಮಹತ್ತರವಾದಂಥ ಉದ್ದೇಶವನ್ನು ಇಟ್ಟುಕೊಂಡು ಬಂದಂಥ ಈ ಸಂಸ್ಥೆಗೆ ಯಾವುದೇ ರೀತಿಯಲ್ಲಿ ಅಪಚಾರ ಆಗುವಂಥ ಕೆಲಸವನ್ನು ಯಾವ ಸಾರ್ವಜನಿಕರು ಮಾಡಬಾರ್ದು. ಯಾಕಂತ ಹೇಳಿದರೆ ಬಹಳ ಕಟ್ಟ ಕಡೆಯ ಒಂದು ವ್ಯಕ್ತಿಗಳಿಗೆ ಸಿಗಬೇಕಾದ ಸೌಲಭ್ಯವನ್ನು ಇಂಥ ಒಂದು ಗೊಂದಲದ ವಾತಾವರಣ ನಿರ್ಮಾಣ ಮಾಡಿ ಅಪಚಾರವನ್ನು ಎಸಗಿದಾಗೆ ಆಗ್ತದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥ ಘಟನೆಗಳನ್ನು ನಮ್ಮಲ್ಲಿ ಖುದ್ದಾಗಿ ಅವರು ಮಾತಾಡಿ ಅವರನ್ನು ಬಗೆಹರಿಸ್ಕೊಳ್ಬೇಕು. ಅದನ್ನು ನಾವು ಮಾತಾಡಿಕೊಂಡರೂ ಕೂಡ ಆ ಮೂಲಕ ಇದನ್ನು ಸಾರ್ವಜನಿಕವಾಗಿ ಅಪಚ ಅಪಪ್ರಚಾರ ಮಾಡುವಂಥ ವಿಚಾರವನ್ನು ಮಾಡಬಾರ್ದು ಅನ್ನುವಂಥ ಒಂದು ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.